ಕ್ರಿಮಿನಲ್ಸ್ಗಳಿಗೆ Amit Shah big shock, ಬ್ರಿಟಿಷರ ಕಾನೂನುಗಳಿಗೆ ಗುಡ್ ಬೈ, ಐಪಿಸಿಗೆ ತಿಲಾಂಜಲಿ. ವೀಕ್ಷಕರೇ, ಯಾವುದೇ ಒಂದು ಕಾನೂನು ಇರದೆ ಒಂದು ವ್ಯವಸ್ಥೆಯನ್ನ ಸರಿಯಾಗಿ ನಿರ್ವಹಿಸುವುದು ಅಂದ್ರೆ ಅದನ್ನ ಊಹಿಸಿಕೊಳ್ಳೋಕ್ಕೂ ಕಷ್ಟ. ಮಾನವನ ಸಮಾಜಕ್ಕೆ ಕಾನೂನು ಅತ್ಯವಶ್ಯಕ. ನಿರಂತರ ಸಂಘರ್ಷದಿಂದ ತುಂಬಿದ ಸಮಾಜದಲ್ಲಿ ಕಾನೂನು ಮಾನವನ ನಡವಳಿಕೆ, ವರ್ತನೆಯ ಕುರಿತು ಮಾರ್ಗದರ್ಶನವನ್ನ ನೀಡ್ತಾ ಇರುತ್ತೆ. ಕೇವಲ ಅಪರಾಧಗಳನ್ನ ತಡೆಗಟ್ಟುವುದಲ್ಲದೆ ನ್ಯಾಯವನ್ನ ಕೂಡ ಉತ್ತೇಜನ ನೀಡುತ್ತೆ. ಹೀಗಾಗಿ ಕಾನೂನಿನ ಮುಂದೆ ಎಲ್ಲರೂ ಕೂಡ ಸಮ, ಎಲ್ರಿಗೂ ಕೂಡ ಒಂದೇ ಕಾನೂನು ಅಂತ ಹೇಳ್ತಾರೆ. ಸಮಾಜದ ರಕ್ಷಣೆಯ ಜೊತೆಗೆ ಮಾನವನ ವಿಕಸನಕ್ಕೂ ಕೂಡ ಕಾನೂನು ಪೂರಕವಾಗಿದೆ. ಭಾರತ ಬ್ರಿಟಿಷರ ವಶದಲ್ಲಿ ಇದ್ದ ಸಮಯ ಅಂದ್ರೆ ಸಾವಿರದ ಎಂಟುನೂರ ಅರವತ್ತೆರಡರಲ್ಲಿ ಭಾರತೀಯ ದಂಡ ಸಂಹಿತೆ ಅಂದ್ರೆ ಐಪಿಸಿಯನ್ನ ದೇಶದಾದ್ಯಂತ ಜಾರಿಗೊಳಿಸಲಾಗಿತ್ತು. ಈ ಕಾನೂನಿನ ಅನ್ವಯ ವಿವಿಧ ಅಪರಾಧಿಗಳಿಗೆ ಶಿಕ್ಷೆ ಹಾಗೂ ದಂಡವನ್ನ ವಿಧಿಸಲಾಗ್ತಾ ಇತ್ತು. ಐಪಿಸಿಯಲ್ಲಿ ಕೆಲವು ದೋಷಗಳಿದ್ದ ಕಾರಣ ಅದನ್ನ ಬದಲಾಯಿಸಿ ಮೂರು ಹೊಸ ಅಪರಾಧ ಕಾನೂನನ್ನ ದೇಶದಲ್ಲಿ ಜಾರಿಗೊಳಿಸಲಾಗ್ತಾ ಇದೆ. ಭಾರತದ ಅಪರಾಧ ನ್ಯಾಯ ವ್ಯವಸ್ಥೆಯಲ್ಲಿ ಜುಲೈ ಒಂದರಿಂದ ಹೊಸ ಯುಗ ಆರಂಭವಾಗಲಿದೆ. ಹೊಸ ಕ್ರಿಮಿನಲ್ ಕಾನೂನುಗಳಾಗಿರುವಂತಹ ಭಾರತೀಯ ನ್ಯಾಯ ಸಂಹಿತಾ ಅಂದ್ರೆ ಬಿಎನ್ಎಸ್, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತಾ ಅಂದ್ರೆ ಬಿಎನ್ಎಸ್ಎಸ್ ಮತ್ತು ಭಾರತೀಯ ಸಾಕ್ಷ್ಯ ಅಧಿನಿಯಮ ಅಂದ್ರೆ ಬಿಎಸ್ಎ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಜುಲೈ ಒಂದರಂದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಜುಲೈ ಒಂದರ ಸೋಮವಾರದಿಂದ ದೇಶದಾದ್ಯಂತ ಈ ಒಂದಿಷ್ಟು ಕಾನೂನು ಜಾರಿಗೆ ಬರಲಿದೆ. ಹೌದು, ಈ ಮೂರು ಕಾನೂನುಗಳು ಇಂಡಿಯನ್ ಪಿನಲ್ ಕೋಡ್ ಅಂದ್ರೆ ಐಪಿಸಿ, ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಅಂದ್ರೆ ಸಿಆರ್ಪಿಸಿ ಮತ್ತು ಎವಿಡೆನ್ಸ್ ಆಕ್ಟ್ಗಳ ಜಾಗವನ್ನ ತುಂಬಲಿದೆ. ದೇಶದ ಯಾವುದೇ ಮೂಲೆಯಲ್ಲೂ ಕೂಡ ದೂರನ್ನ ನೀಡುವ ಕ್ರಮವಾಗಿ ಝೀರೋ ಎಫ್ಐಆರ್ ಆನ್ಲೈನ್ ಮಾಧ್ಯಮದ ಮೂಲಕವೂ ಪೊಲೀಸರಿಗೆ ದೂರನ್ನ ನೀಡುವ ಸೌಲಭ್ಯ, ಎಸ್ಎಂಎಸ್ನಂತಹ ಡಿಜಿಟಲ್ ಮಾಧ್ಯಮಗಳ ಮೂಲಕ ಸಮನ್ಸ್ ನೀಡುವ ವ್ಯವಸ್ಥೆ ಸೇರಿದಂತೆ ಈ ಮೂರು ಕಾನೂನುಗಳು ಆಧುನಿಕ ತಂತ್ರಜ್ಞಾನಕ್ಕೆ ಒತ್ತನ್ನ ನೀಡಿವೆ. ಹಳೆಯ ಕಾನೂನು ಬ್ರಿಟಿಷ್ ಸಾಮ್ರಾಜ್ಯದ ಹಿತಾಸಕ್ತಿಗೆ ಆದ್ಯತೆಯನ್ನ ನೀಡ್ತಾ ಇತ್ತು. ಆದರೆ ಈಗ ಮೂರು ಹೊಸ ಪ್ರಮುಖ ಕಾನೂನುಗಳ ಉದ್ದೇಶ ಶಿಕ್ಷೆಯನ್ನ ನೀಡುವುದಲ್ಲ, ಬದಲಿಗೆ ನ್ಯಾಯವನ್ನ ಒದಗಿಸುವುದಾಗಿದೆ. ಮೊದಲ ಬಾರಿಗೆ ಭಾರತೀಯತೆಯ ಅಸ್ಮಿತೆಯೊಂದಿಗೆ ಮೂರು ಪ್ರಮುಖ ಕ್ರಿಮಿನಲ್ ಕಾನೂನುಗಳ ಮೂಲಕ ತಮ್ಮದೇ ಆದ ಅಪರಾಧ ನ್ಯಾಯ ವ್ಯವಸ್ಥೆಯು ಭಾರತದಿಂದ ಭಾರತಕ್ಕಾಗಿ ಹಾಗೂ ಭಾರತೀಯರ ಸಂಸತ್ತಿನಿಂದ ರಚಿಸಲ್ಪಟ್ಟ ವ್ಯವಸ್ಥೆಯಿಂದ ನಡೆಸಲ್ಪಡುತ್ತದೆ. ಹಾಗಾದ್ರೆ ಹಳೆ ಕಾನೂನು ಏನಿತ್ತು ಅಂತ ನೋಡೋದಾದ್ರೆ, ಭಾರತೀಯ ದಂಡ ಸಂಹಿತೆ ಅಂದ್ರೆ ಐಪಿಸಿ, ಭಾರತೀಯ ನ್ಯಾಯ ಸಂಹಿತೆ ಅಂದ್ರೆ ಬಿಎನ್ಎಸ್, ಕ್ರಿಮಿನಲ್ ಪ್ರಕ್ರಿಯಾ ಸಂಹಿತೆ ಅಂದ್ರೆ ಸಿಆರ್ಪಿಸಿ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಬಿಎನ್ಎಸ್ಎಸ್, ಭಾರತೀಯ ಸಾಕ್ಷ್ಯ ಕಾಯಿದೆ, ಭಾರತೀಯ ಸಾಕ್ಷ್ಯ ಅಧಿನಿಯಮ ಬಿಎನ್ಎ ಅಂತಾನೆ ಹೇಳಬಹುದು. ಇದು ಹಳೆ ಕಾನೂನಿತ್ತು. ಇನ್ನು ಹೊಸ ಕಾನೂನು ವಿಚಾರಕ್ಕೆ ಬರುವುದಾದ್ರೆ, ಭಾರತೀಯ ದಂಡ ಸಂಹಿತೆ ಬದಲಿಗೆ ಬರಲಿರುವ ಭಾರತೀಯ ನ್ಯಾಯ ಸಂಹಿತಾ ಕಾಯ್ದೆಯು ಹಿಂದಿನ ಐನೂರ ಹನ್ನೊಂದು ಸೆಕ್ಷನ್ಗಳ ಬದಲಿಗೆ ಮುನ್ನೂರ ಐವತ್ತೆಂಟು ಸೆಕ್ಷನ್ಗಳನ್ನ ಒಳಗೊಂಡಿದೆ.
ಇಲ್ಲೂ ನೂರ ಎಪ್ಪತ್ತೈದು ಸೆಕ್ಷನ್ಗಳನ್ನ ಬದಲಿಗೆ ಎಂಟು ಹೊಸ ಸೆಕ್ಷನ್ಗಳನ್ನ ಸೇರಿಸಿ ಇಪ್ಪತ್ತೆರಡು ಸೆಕ್ಷನ್ಗಳನ್ನ ರದ್ದುಗೊಳಿಸಲಾಗಿದೆ. ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಈಗ ಐದುನೂರ ಹದಿಮೂರು ಸೆಕ್ಷನ್ಗಳನ್ನ ಹೊಂದಿದ್ದು, ಹಳೆಯ ಕಾನೂನಿನ ನೂರ ಅರವತ್ತು ಸೆಕ್ಷನ್ಗಳನ್ನ ಬದಲಾಯಿಸಲಾಗಿದೆ. ಅದರಲ್ಲಿ ಒಂಬತ್ತು ಹೊಸ ಸೆಕ್ಷನ್ಗಳನ್ನ ಸೇರ್ಪಡೆ ಮಾಡಲಾಗಿದೆ, ಒಂಬತ್ತು ಸೆಕ್ಷನ್ಗಳನ್ನ ರದ್ದುಗೊಳಿಸಲಾಗಿದೆ. ಭಾರತೀಯ ಸಾಕ್ಷ್ಯ ಸಂಹಿತೆ ಹಿಂದೆ ನೂರ ಅರವತ್ತೇಳರ ಬದಲಿಗೆ ನೂರ ಎಪ್ಪತ್ತು ವಿಭಾಗಗಳನ್ನ ಹೊಂದಿರುತ್ತದೆ. ಇಪ್ಪತ್ಮೂರು ವಿಭಾಗಗಳನ್ನ ಬದಲಾಯಿಸಲಾಗಿದೆ, ಒಂದು ಹೊಸ ವಿಭಾಗ ಸೇರಿಸಲಾಗಿದೆ ಮತ್ತು ಐದು ವಿಭಾಗಗಳನ್ನ ರದ್ದುಗೊಳಿಸಲಾಗಿದೆ. ಹೊಸ ಕಾನೂನುಗಳ ಅನುಷ್ಠಾನದ ನಂತರ ಎಫ್ಐಆರ್ನಿಂದ ನ್ಯಾಯಾಲಯದ ತೀರ್ಪಿನವರೆಗೆ ಸಂಪೂರ್ಣ ಪ್ರಕ್ರಿಯೆ ಆನ್ಲೈನ್ ಆಗಿರುತ್ತದೆ ಮತ್ತು ಭಾರತವು ಕ್ರಿಮಿನಲ್ ನ್ಯಾಯ ವ್ಯವಸ್ಥೆಯಲ್ಲಿ ಆಧುನಿಕ ತಂತ್ರಜ್ಞಾನವನ್ನ ಅತಿ ಹೆಚ್ಚು ಬಳಸುವ ದೇಶವಾಗಿದೆ. ಈ ಕಾನೂನುಗಳು ತಾರೀಖ್ ಪೇ ತಾರೀಖ್ ಅಂದ್ರೆ ಪದೇ ಪದೇ ವಿಚಾರಣೆ ಮುಂದೂಡುವುದು ಈ ಪ್ರಕ್ರಿಯೆಯನ್ನ ಅಂತ್ಯ ಹಾಡುವ ಉದ್ದೇಶವನ್ನ ಹೊಂದಿದೆ. ಜೊತೆಗೆ ಮೂರು ವರ್ಷಗಳಲ್ಲಿ ನ್ಯಾಯವನ್ನ ನೀಡುವ ನ್ಯಾಯಾಂಗ ವ್ಯವಸ್ಥೆ ಖಾತ್ರಿಪಡಿಸುತ್ತದೆ. ವಸಾಹತುಶಾಹಿ ಕಾನೂನುಗಳನ್ನ ಕೊನೆಗೊಳಿಸಲೆಂದೇ ಭಾರತೀಯರೇ ಭಾರತೀಯರಿಗಾಗಿ ಭಾರತೀಯ ಸಂಸತ್ ರೂಪಿಸಿದ ಮೂರು ಕಾನೂನುಗಳು ಇವು. ನಾವು ಕೇವಲ ಕಾನೂನುಗಳ ಹೆಸರನ್ನ ಬದಲಾಯಿಸಿಲ್ಲ, ಅವುಗಳ ಸ್ವರೂಪ, ಅವುಗಳ ಆತ್ಮ ಮತ್ತು ಚೈತನ್ಯವು ಭಾರತೀಯವೇ ಆಗಿದೆ ಅಂತ ಗೃಹ ಸಚಿವ amit shah ಹೇಳಿಕೆಯನ್ನ ನೀಡಿದ್ದಾರೆ.